ಈ ವಡೆನ ತಿಂದ್ಮೇಲೆ ಸ್ವರ್ಗಕ್ಕೆ ನಾನ್ ಸ್ಟಾಪ್ ಪ್ರಯಾಣ ಗ್ಯಾರಂಟಿ. ವಡೆ ಅಂತ ಹೆಸರು ಕೇಳಿದ ತಕ್ಷಣ ಬಾಯಲ್ಲಿ ನೀರು ಬರುತ್ತೆ ಅಲ್ವಾ? <laughs> ಹೊರಗಡೆ ಕ್ರಿಸ್ಪಿಯಾಗಿ, ಒಳಗಡೆ ಸಾಫ್ಟ್ ಆಗಿ, ಕಚ್ಚಿದ ತಕ್ಷಣ ಕುರುಮ್ ಅಂತ ಸೌಂಡ್ ಬರುತ್ತಲ್ಲ, ಅದನ್ನ ಫೀಲ್ ಮಾಡೋ ಮಜಾನೇ ಬೇರೆ. ಇವತ್ತು ಸ್ಟ್ರೀಟ್ ಫುಡ್ ಸ್ಟೈಲ್ ಅಲ್ಲಿ ಕಡ್ಲೆಬೇಳೆ ವಡೆ ಮಾಡ್ಕೊಳ್ಳೋದು ಹೇಗೆ ಅಂತ ತುಂಬಾ ಈಸಿಯಾಗಿ ತೋರಿಸ್ತೀನಿ. ರೆಸಿಪಿಗೆ ಜಂಪ್ ಆಗೋಕ್ಕಿಂತ ಮುಂಚೆ ನಿಮ್ಮ Bharjari Bojana ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ಬಿಡಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ. ಸುಮಾರು 1 ಕಪ್ಪಷ್ಟು ಚನಾ ದಾಲ್ ಅಥವಾ ಕಡಲೆಬೇಳೆನ 6ರಿಂದ 8 ಗಂಟೆಗಳ ಕಾಲ ನೆನೆಸಿ ಇಡ್ತಾ ಇದ್ದೀನಿ. ಬೆಳಿಗ್ಗೆ ಮಾಡಿಕೊಂಡು ತಿನ್ನೋದಾದ್ರೆ ಓವರ್ ನೈಟ್ ನೆನೆಸಿ ಇಡಬೇಕಾಗುತ್ತೆ. ನಂತರ ಇದನ್ನೆಲ್ಲ ಒಂದು ಮಿಕ್ಸಿ ಜಾರ್ಗೆ ಟ್ರಾನ್ಸ್ಫರ್ ಮಾಡಿ 3 ಬೆಳ್ಳುಳ್ಳಿನ ಬಿಡಿಸಿಟ್ಕೊಂಡು ಹಾಕೊತಾ ಇದ್ದೀನಿ. ಅಂದರೆ ಸುಮಾರು ಒಂದು 30ರಿಂದ 40 ಎಸಳಾಗ್ಬೋದು. ಮತ್ತು ಇದಕ್ಕೆ 4 ಕಡ್ಡಿಯಷ್ಟು ಕರಿಬೇವಿನ ಸೊಪ್ಪನ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು, ಅಂದರೆ ಸುಮಾರು ಇಲ್ಲಿ ನಾನು 1 ಚಮಚೆಯಷ್ಟು ಉಪ್ಪನ್ನು ಹಾಕ್ತಾ ಇದ್ದೀನಿ. ತುಂಬ ಕಡಿಮೆ ಪ್ರಮಾಣದಲ್ಲಿ ನೀರನ್ನು ಹಾಕಬೇಕಾಗುತ್ತೆ, ಯಾಕಂದರೆ ತರ್ತರಿಯಾಗಿ ರುಬ್ಕೋಬೇಕು. ಎಷ್ಟು ತರ್ತರಿಯಾಗಿರುತ್ತೋ ಅಷ್ಟು ಮಜವಾಗಿ ಬಾಯಲ್ಲಿ ಕಡಲೆಬೇಳೆ ಸಿಗ್ತಾ ಹೋಗುತ್ತೆ. ಆದಷ್ಟು ಕಡಿಮೆ ನೀರನ್ನು ಬಳಸಿ ಇದನ್ನು ರುಬ್ಕೋಬೇಕಾಗುತ್ತೆ. ಈ ರೀತಿ ಕನ್ಸಿಸ್ಟೆನ್ಸಿ ಬಂದರೆ ಸಾಕು. ನಂತರ ಸುಮಾರು 4 ಮೆಣಸಿನಕಾಯಿನ ಇದರಲ್ಲಿ ಚಿಕ್ಕದಾಗಿ ಹೆಚ್ಚಿಟ್ಕೊಂಡು ಹಾಕ್ಕೊಂಡು ಮತ್ತೆ ತರ್ತರಿಯಾಗಿ ರುಬ್ಕೊತಾ ಇದ್ದೀನಿ. ಕನ್ಸಿಸ್ಟೆನ್ಸಿ ಇದೇ ಥರ ಬರಲಿ, ತುಂಬ ಫೈನ್ ಪೇಸ್ಟ್ ಆಗೋದು ಬೇಡ, ವಡೆ ಚೆನ್ನಾಗಾಗಲ್ಲ. ನಂತರ ಇದಕ್ಕೆ ಸುಮಾರು 1/4 ಟೇಬಲ್ ಸ್ಪೂನ್ಗಿಂತ ಕಡಿಮೆ ಪ್ರಮಾಣದಲ್ಲಿ ಅಡುಗೆ ಸೋಡಾನ ಹಾಕ್ಕೊಂಡು ಒಂದು ಅರ್ಧ ಸ್ಪೂನಷ್ಟು ಜೀರಿಗೆನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಸುಮಾರು ಅರ್ಧ ಗಂಟೆಗಳ ಕಾಲ ಹಾಗೆ ಬಿಟ್ಬಿಡ್ಬೇಕಾಗುತ್ತೆ. ತುಂಬ ಚೆನ್ನಾಗಿ ಹದ ಬರೋಕ್ಕೆ ಒಂದು ಅರ್ಧ ಗಂಟೆಗಳ ಕಾಲ ಬಿಡಬೇಕಾಗುತ್ತೆ. ನಂತರ ನೀವು ಯಾವಾಗ ಫ್ರೈ ಮಾಡ್ಕೊಳಕ್ಕೆ ಹೋಗ್ತೀರಾ ಆವಾಗ ಒಂದು ದೊಡ್ಡ ಗಾತ್ರದ ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೊಂಡು ಇದಕ್ಕೆ ಹಾಕೋಬೇಕಾಗತ್ತೆ. ಮತ್ತೆ ಇದ್ರ ಜೊತೆಗೇನೆ ಒಂದು ಕೈ ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈರುಳ್ಳಿನೇನಾದ್ರೂ ಮೊದಲೇ ಹಾಕೊಂಡು ನೀವು ಹಾಗೆ ಬಿಟ್ಬಿಟ್ರೆ ಅದು ನೀರು ಬಿಟ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಹಿಟ್ಟಿನ ಕನ್ಸಿಸ್ಟೆನ್ಸಿ ತುಂಬ ಕಡಿಮೆ ಆಗೋಗುತ್ತೆ. ಇವಾಗ ವೇಟಿಂಗ್ ಮುಗ್ದೋಯ್ತು, ಆಟ ಶುರುವಾಯಿತು. ಫೈನಲಿ ಫ್ರೈ ಮಾಡ್ಕೊಂಡು ತಿನ್ನೋ ಸಮಯ ಬಂದಾಯ್ತು. ಕಡಾಯಿಯಲ್ಲಿ ತೈಲವನ್ನು ಹಾಕಿ ಅದು ಬಿಸಿಯಾದ ನಂತರ ಈಗಾಗಲೇ ಸಿದ್ಧವಿರುವ ಹಿಟ್ಟನ್ನು ವೃತ್ತಾಕಾರದಲ್ಲಿ ಚಚ್ಚಿ ಇದರಲ್ಲಿ ಬಿಸಾಕಿ. <laughs> ಈ ವಡೆಗಳೆಲ್ಲ ಒಂದ್ ಸೈಡ್ ಬೇಯಬೇಕು, ಅಂದ್ರೆ ಗೋಲ್ಡನ್ ಬ್ರೌನ್ ಬರೋವರೆಗೂ ವೇಟ್ ಮಾಡಿ. ನಂತರ ಒಂದೊಂದಾಗಿ ಅದನ್ನ ತಿರುಗಿಸಿ ಹಾಕಿ ಎರಡೂ ಸೈಡ್ ಬೇಯಬೇಕು, ಅಂದ್ರೆ ಗೋಲ್ಡನ್ ಬ್ರೌನ್ ಬರೋವರೆಗೂ ಸ್ವಲ್ಪ ವೇಟ್ ಮಾಡಿ. ತುಂಬಾ ಕ್ರಿಸ್ಪಿಯಾಗಿ ಬರಬೇಕು ಅಂದ್ರೆ ಸ್ವಲ್ಪ ಜಾಸ್ತಿನೇ ರೋಸ್ಟ್ ಮಾಡಿ, ಸೀದೋಗೋ ಥರ ಅಲ್ಲ. <laughs> ಅಷ್ಟೇ ರೀ, Kadle Bele Vada ready and ready to serve. ಬರೀ ನೋಡ್ಕೊಂಡು ಮಾಡ್ಕೊಂಡು ತಿನ್ನೋದಷ್ಟೇ ಅಲ್ಲ, ರೆಸಿಪಿ ಹೇಗಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ನಿಮ್ಮ Bharjari Bojana ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಬೆಲ್ ಐಕಾನ್ನ ಒತ್ತಿದ್ರೆ ಮುಂದೆ ಅಪ್ಲೋಡ್ ಮಾಡೋ ಎಲ್ಲ ವಿಡಿಯೋನೂ ನಿಮಗೆ ನೋಟಿಫಿಕೇಶನ್ ಆಗಿ ಬರುತ್ತೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Signing off, bye bye.